ನಮ್ಮ ತೋಟ ಹೊಲಕ್ಕೆ ಹೋಗಲು ದಾರಿ ಬಿಡದೆ ತಂತಿ ಬೇಲಿ ಹಾಕಿ ತೊಂದರೆ ನೀಡ್ತಾ ಇರುವಂತಹ ನಿವೃತ್ತ PDO ಅಧಿಕಾರಿ ವಾಗೀಶ್ ನೂರಾರು ವರ್ಷಗಳಿಂದ ನಮ್ಮ ಜಮೀನಿಗೆ ಹೋಗುವ ದಾರಿಯನ್ನ ಮುಚ್ಚಿದ್ದಾರೆ. ತಹಶೀಲ್ದಾರ್ ಅವರಿಗೆ ಮನವಿ ಮಾಡಿದ್ರು, ಶಾಸಕರು ಕೂಡ ಹೇಳಿದ್ರು, ದಾರಿ ಬಿಡದೆ ದರ್ಪವನ್ನ ತೋರ್ತಾ ಇದ್ದಾರೆ ನಿವೃತ್ತ PDO ಅಧಿಕಾರಿ. ಇನ್ನು ತಾಲೂಕಿನ ಶೆಟ್ಟಿಕೆರೆ ಹೋಬಳಿ ಸಾಸಲು ಗ್ರಾಮ the survey number 196 ಮತ್ತು 186ರ ಸರ್ವೆ ನಂಬರ್ನಲ್ಲಿ 1 ಎಕರೆ 1 ಗುಂಟೆ ಖರಾಬು ಜಾಗ ಇದಾಗಿದೆ. ಈ ಜಾಗವನ್ನ ಲಪಟಾಯಿಸುವ ಉದ್ದೇಶದಿಂದ ನಮಗೆ ದಾರಿಯನ್ನ ಬಿಡ್ತಾ ಇಲ್ಲ ಎಂದು ದಲಿತರು ಮಾಧ್ಯಮದೊಂದಿಗೆ ತಮ್ಮ ಅಳಲನ್ನ ತೋಡಿಕೊಂಡ್ರು. ಯಾವ ಅಧಿಕಾರಿಗಳು ಹೇಳಿದ್ರು ಜಾಗದ ನಿವೃತ್ತ PDO ವಾಗೀಶ್ ರವರು ಕಾನೂನು ನಿಯಮಗಳನ್ನ ಗಾಳಿಗೆ ತೂರ್ತಾ ಇದ್ದಾರೆ. ಇನ್ನು ಅಧಿಕಾರದ ದರ್ಪ ಮತ್ತು ಹಣದ ದರ್ಪದಿಂದ ದಲಿತರಿಗೆ ದಾರಿ ಬಿಡದೆ ಇರುವುದು ಯಾವ ನ್ಯಾಯ? ನಮಗೆ ಕಾನೂನು ರೀತಿಯಲ್ಲಿ ದಾರಿ ಬಿಡಿಸಿ ಕೊಡಿ ಎಂದು ದಲಿತರು ಮಾಧ್ಯಮಕ್ಕೆ ಮನವಿಯನ್ನ ಮಾಡಿಕೊಂಡ್ರು.
ಅಲ್ಲ, ಮನೆ ತಗ ಬರ್ತೀನಮ್ಮ, ನೀವ್ ಹೇಳ್ರಿ. ಈಗ ಇದು ಖರಾಬ್ ಸೇರಿಸಿ ಮುಳ್ತಂತಿ ಹಾಕವ್ರೆ.
1 ಎಕರೆ 1 ಕುಂಟೆ ಖರಾಬ್ ಐತೆ.
ಹಾ.
ಖರಾಬು ಸೇರಿಸಿ ತಂತಿ ಮೇಲೆ ಆ ದಾರಿ ಇಲ್ಲದೆ ಮನೆ ಕಟ್ಕೊಂಡು ನಮ್ಗೆ ಅಡ್ಡಿ ಮಾಡ್ತಿದ್ದಾರೆ ಸರ್ ನಾವೆಲ್ಲ.
ಒಳ್ಳೆ ಖರಾಬ್ ಬೇಕು ಅಂತಾನೆ ಈ ತರ ಮಾಡ್ತಾವ್ರೆ ಅಂತೀರಾ?
ಖರಾಬ್ ಬೇಕು.
ಖರಾಬ್ ಉಳಿಸ್ಕೊಳಕೋಸ್ಕರ, ಹೊಡ್ಕೊಳಕೋಸ್ಕರ ಮಾಡ್ತಾವ್ರೆ.
ಸರ್, ನಮಗೆ ದಾರಿ ಬೇಕೇ ಬೇಕು ಸರ್.
ಹ್ಮ್ ಹ್ಮ್ ಹ್ಮ್.
ಅದರಿಂದ ನಮಗೆ ದಾರಿ ಬಿಡಿಸ್ಕೊಡಿ.
ಒಟ್ನೆ ಇಲ್ಲಿ ಇದೇ ಮನೆ ಅಲ್ವಾ ನಿಮ್ದು?
ಇದೇ ಮನೆ ಸರ್.
ನಾಗಪ್ಪ ಮಾಡಕ್ ಹೋಗ್ ಸರ್, ಹುಲ್ ತರಕ್ ಬರ್ಬೇಕು, ದನ ಮೇಯ್ಸಕ್ ಬರ್ಬೇಕು, ಬರ್ಬೇಕು.
ಹಾ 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 ಹಾ.
ಬರ್ಬೇಕು.
ಬೇಡ ಬೇಡ ಬಿಡ್ರಿ ನೋಡ್ರಿ, ಸಾಕು.
ಸರ್, ಜಮೀನು ಆಗಿದೆ ಎಲ್ಲ ನಮ್ಮದೇ ಸರ್ ಇದೆಲ್ಲ.
ಗೊತ್ತಾಯ್ತು ಗೊತ್ತಾಯ್ತು ನೋಡ್ರಿ. ಒಟ್ಟಾರೆ ಮಧ್ಯದಲ್ಲಿ ಬಂದು ನಿಮ್ಗೆ ಅಧ್ವಾನ ಮಾಡ್ತಾವ್ರೆ.
ಈಗ ಮಧ್ಯೆ ಸರ್.
ಒಣಗೋಗವೆ ಅಡಿಕೆಗಳು, ಒಣಗೋಗವೆ ಒಣಗೋಗವೆ.
ಕೆಳಗೆಲ್ಲ ಹೋಗಿ ನೋಡಿ ಸರ್, ನೋಡ್ಕೊಂಬರ್ರಿ.
ಇನ್ನು ನಾವ್ ಯಾರು ಬಂದ್ರು ಬಿಡಲ್ಲ ಅಂತಾರೆ.
ಬಿಡಲ್ಲ ಅಂತಂದ್ರೆ ಸರ್, ಯಾರಿಗೂ ಜಗ್ತಾ ಇಲ್ಲ ಸರ್ ಅವರು.
ಹ್ಮ್ ಹ್ಮ್ ಹ್ಮ್
ಖರಾಬ್ ಐತೆ ಸರ್. ಖರಾಬ್ ಎಲ್ಲ ಬಿಟ್ಕೊಡ್ರಿ ಅಂತ ನಾವು ಕೇಳ್ತಾ ಇದೀವಿ. ಮನೆ ಕಟ್ಕೊಂಡಾರ ಅವರು.
ನಿಮ್ಮ ಮೇಲೆ ಏನು ಬೈಯೋದು ಹೊಡೆಯೋದೇನೋ ಆ ಥರ ಏನು ಮಾಡ್ತಾರ?
ಮಾತಾಡೋದಿಲ್ಲ ಸರ್ ಅವರು.
ಆ ಥರದ್ದು ಏನ್ ಮಾಡಲ್ಲ.
ಹುಡುಗ ಮಗ ವಿಡಿಯೋ ಮಾಡ್ತಾನೆ ನಮ್ಮನ್ನೆಲ್ಲ ಬೈಯೋದ್ನೆಲ್ಲವ.
ಹಾ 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 ಹಾ.
ನಮ್ಗೆ ಭಾರಿ ಇದ್ ಮಾಡ್ತಾ ಸರ್, ಅವ್ನು ತೊಂದರೆ ಕೊಡ್ತಾನೆ.
ವಿಡಿಯೋ ಮಾಡ್ಕೊಂಡು ಅದು ಇದು ಅಂತ ಹೇಳ್ಬಿಟ್ಟು ಎದುರಿಸ್ತಾರೆ.
ಎದುರಿಸ್ತಾರೆ ಸರ್.
ಸರಿ.